Hey guys, welcome back to new vlog. ಕಾಲೇಜ್ಗೆ ರೆಡಿ ಆಗಿದ್ದೀನಿ ಗೈಸ್. ನಮ್ಮ ಹಿಮಾಲಯನು ವಾರ್ಮ್ ಅಪ್ ಬಿಟ್ಟಿದ್ದೆ. ಟೈಮು 9:30 ಕಾಲೇಜು, ಈಗ 9:15 ಆಗೈತೆ. ಬನ್ನಿ ಗೈಸ್ ಹೊರಡೋಣ, ಮತ್ತೆ ಆಮೇಲೆ ಕಾಲೇಜಲ್ಲಿ ಸಿಗ್ತೀನಿ, ಓಕೆನಾ? ತಿಂಡಿ ಬೇರೆ ಮಾಡಿಲ್ಲ, ಈಗ ಒಂದು ಲೋಟ ಒಂದು ಹಾಲು ಕುಡ್ದೆ ಅಷ್ಟೇ. ಚಲೋ ಗೈಸ್, ಆ್ಯಕ್ಚುಲಿ ಇವತ್ತು ಬೈಕನ್ನ ಈ ಕಡೆ ಸೈಡ್ ನಿಲ್ಸಿದೀವಿ. ಏನಕ್ಕೆ ಅಂದ್ರೆ ಆ ಕಡೆ ಸೈಡ್ ಏನೇನೋ ಮಾಡ್ತಾರಪ್ಪ JCB ಅಲ್ಲಿ. ನೋಡಿ ಅಲ್ಲಿ ಸುಮ್ಮನೆ ಧೂಳಾಗುತ್ತೆ ಅಂತ ಬೈಕೆಲ್ಲ. ಬಾ ನಡಿ, ಇವತ್ತೊಂದಿನ ಗಾಡಿ ಫುಲ್ ಬಿಸಿಲಲ್ಲೇ ನಿಲ್ಸ್ಬೇಕು.
That was about you. Now I'm joking, I'm looking for the bathroom. Round and round, yeah, round and round we go. Picture perfect, but you're
ಏನ್ ರಾಘವ್ರೆ, ಮದ್ವೆ ಕಡೆ ಬಂದಿದ್, ಬೇಗ ಮದ್ವೆ ಆಗ್ಬಿಡು.
ಇನ್ನೂ ಬಂದಿಲ್ಲ ಸುಮೀರಪ್ಪ.
ಏನು?
ಏನೋ ಕೆಟ್ಟದಾಗ ಮಾತಾಡ್ತಾವ ಕಣ.
ಯಾಕ ತಲೆ ಸರಿ ಇಲ್ವಾ? ಏ ಹಂಗಂತ ಕಮೆಂಟ್ ಹಾಕಿದ್ರು ಬ್ರೋ, ಅವನೀಶ್ ಎಲ್ಲಿ ಅವನೀಶ್ ಎಲ್ಲಿ ಅಂತ. ಇಲ್ಲ ಅವನೇ ನೋಡಿ ಇಲ್ಲಿ ಸ್ವಲ್ಪ ಜಿಮ್ಮಿಗೆಲ್ಲ ಹೋಗಿ ಸ್ವಲ್ಪ ಇಂಪ್ರೂವ್ಮೆಂಟ್ ಅಂದ್ರೆ ಟ್ರಾನ್ಸ್ಫಾರ್ಮೇಶನ್ ಮಾಡ್ಕತ.
ಇಲ್ಲೇ ಇದೀನಿ ಕಾಲೇಜಲ್ಲಿ. ತೋರಿಸ್ಬಿಡು ಎಲ್ಲ. ಓ ಸುಬ್ಬಿರಪ್ಪ, ಇಲ್ಲಿ ನೋಡಿ, ಇವ್ರು ನಮ್ಮ ಕಾಲೇಜ್ ಪ್ಲೇ ಬಾಯ್ ಪ್ರಥಮ್ ಅಂತ.
ಯಾರು
ಪ್ರಥಮ್,
ಪ್ಲೇ ಬಾಯ್ ಅಂತವನಲ್ಲ ನಿಂಗೆ.
ನಾವೆಲ್ಲ ನಿಮ್ ಹಿತೈಷಿಗಳು, ನಿಮ್ ಹಿತವನ್ನೇ ಬಯಸ್ತೀವಿ. ಕಟ್ ಮಾಡು.
ಗೈಸ್ ಅಂತೂ ಇವತ್ತಿನ ಡೇ ಮುಗೀತು, ಅಂದ್ರೆ ನಮ್ಮ ಕಾಲೇಜಿನ ಡೇ ಮುಗೀತು ಗೈಸ್. ಈಗ ಟೈಮ್ ಬಂದೀಗ ಎಷ್ಟು 5 ಗಂಟೆ ಆಗೈತೆ. ಬೆಳಗ್ಗೆಲ್ಲ ಫುಲ್ ಕಾಲೇಜ್ ಇತ್ತು, ಅದಕ್ಕೆ ಜಾಸ್ತಿ ಬ್ಲಾಗ್ ಏನೂ ಆಗಿರ್ಲಿಲ್ಲ. ನೋಡಿ ಇಲ್ಲಿ ಎಲ್ಲ ಬಾಯ್ಸ್ ಎಲ್ಲರೂ ಇಲ್ಲೇ ಅವ್ರೆ. ಇದು ಏನ್ ಮಾಡ್ತಿರೋದು ಗೊತ್ತೇನಿಲ್ಲ ಇಲ್ಲೆಲ್ಲ ಸೈಡಲ್ಲಿ.
ಅಲ್ಲಿ ಮರ ಎಲ್ಲ ಕಟ್ ಮಾಡೋರು ನೋಡು.
ಅದೇ ಅದೇ ಏನಕ್ಕೆ ರೀಸನ್ನು
ಏನಾರು ಬಿದ್ಗಿದ್ದಕ್ಕ ಗಾಡಿ ಗಿಡಿ ಮೇಲೆ ಅಂತ.
ಏನೋ ಹೇಳ್ಬಿಟ್ಟ. ಇದು ಸಿಟಿಗೆ ಹೋಗ್ತೀಯಾ? ಏನಕ್ಕೆ ಹೇಳು?
ಇಂಜಿನ್ ಐತರಗೆ
ಇಂಜಿನ ಇಲ್ಲ. ಸರಿ,
ಬತ್ಯಾ ಬಾ, ಮುಂದೆ ಗಾಡಿಲಿ ಹೋಗೋಣ.
ಹಿಮಾಲಯನಲ್ಲ ಹಿಂಸೆ ಕಣ್ಲ ಸಿಟಿಲಿ. ಕುಡಿಲ್ ಬ್ಯಾಗು. ಇವನ್ ಲವ ಎಲ್ಲಿ? ಅಲ್ಲೇ ಅವನಾ? ಗೈಸ್ ಆಕ್ಚುಲಿ ಈಗ ನಮ್ಮ ದಯಾನಂದು ಮತ್ತೆ ಶರತ ಬ್ಯಾಗ್ ಕೊಟ್ರ, ಈಗ ಹಂಗೆ ಸಿಟಿಗೆ ಹೋಗಿ ಬರೋಕೆ ಏನಕ್ಕೆ ಅಂತ ಮುಂದೆ ಹೇಳ್ತೀನಿ ತಡೀರಿ ಗೈಸ್. ಅಮ್ಮ ಇಲ್ಲೇ ಸಿಟಿಗೆ ಹೋಗಿ ಬರ್ತೀನಿ ಗೈಸ್. ನಮ್ಮಮ್ಮ ಈಗ ಅಲ್ಲಿಗೆ ಹೊರಡೋಕ್ಕಿಂತ ಮುಂಚೆ ಫಸ್ಟ್ ನನಗೆ ಬೀಟ್ರೋಟ್ ತಂದ್ಕೊಡು ಅಂತ ಹೇಳ್ತವ್ರೆ. ಅಲ್ಲಿ ನಿನ್ನೆ ನಾನು ತೋರ್ಸಿದ್ನಲ್ಲ, ಒಬ್ರು ನಮ್ಮ ರಿಲೇಟಿವ್ ಅಡ್ಮಿಟ್ ಆಗಿದ್ರಲ್ಲ, ಬೀಟ್ರೋಟ್ ಪಲ್ಯ ಏನೋ ಮಾಡ್ಕೊಂಡೇನೋ ಹೋಗ್ತಾರಂತೆ. ಅಬ್ರು ಊಟ ತಗೊಂಡು ಹೋಗ್ಬೋದು. ಇಲ್ಲ ಇಲ್ಲ ಹಂಗೆ ಇಲ್ಲಿ ತರಕಾರಿ ಅಂಗಡಿಗೆ ಹೋಗಿ. ಅಯ್ಯ ಅರ್ಜೆಂಟ್ ಕಣ್ಲ, ಬೀಟ್ರೋಟ್ ಅಷ್ಟೇ, ಒಂದೇ ಒಂದು ಐಟಮ್. ಅದೇ ಇಲ್ಲಿರಿ ಇಲ್ಲೇ. 1 kg ತಂದಿದ್ದೀನಿ ಗೈಸ್. ನನ್ನ ಜೊತೆಗಿದ್ದಾರೆ ನಮ್ಮ ದಯಾನಂದ್ ಅವರು. ಎಲ್ಲಿ ನೋಡಿದಯಾ? ನೋಡಿ ಗೈಸ್, ಹೀರೋ ಹೀರೋ.
ದಯಾ, ಇವಾಗ ಏನಕ್ಕೆ ಸಿಟಿಗೆ
ಏನೋ ಫೋನ್ ನೋಡ್ತೀನಿ ಇಲ್ವಲ್ಲ.
ನೋಡು ಮತ್ತೆ ಹಿಂಗೆಲ್ಲ ಡೈರೆಕ್ಟ್ ಆಗಿ ಹೇಳ್ಬಾರ್ದು, ವ್ಯೂವರ್ಸಿಗೆ ಸ್ವಲ್ಪ ಹೈಪ್ ಕೊಡಬೇಕು. ನಾನೇನೋ ನೀನ್ ಹೇಳಲ್ಲ ಅಂತ ಹೇಳಿದ್ರೆ ಗೈಸ್, ನಮ್ ದಯಾನಂದ್ ಹೇಳ್ದಂಗೆ ಈಗ ಫೋನ್ ನೋಡ್ತಿದೀವಿ ಗೈಸ್. ಅದು ಯಾರಿಗೆ ಅಂತ ಮುಂದೆ ಹೇಳ್ತೀವಿ. ಯಾರಿಗೆ ದಯಾ? ಗೊತ್ತಿಲ್ಲ, ಸಸ್ಪೆನ್ಸ್. ಗೈಸ್, ಇಲ್ಲಿ ನೋಡಿ ನಮ್ ರಾಘು ಶರತ ಜೊತೆಗೆ ಲವ ಹೋಗ್ತವ್ರೆ.
What you gonna do? I don't wanna.
Guys, ನಮ್ ಲವ ಮೊಬೈಲ್ ಅಂಗಡಿ ಕಡೆ ಕರ್ಕೊಂಡೋಗು ಅಂದ್ರೆ ಈ ಅಂಗಡಿ ಕರ್ಕೊಂಡ್ ಬಂದವನೆ, ದಿನಸಿ ಐಟಮ್ ಅಂಗಡಿಗೆ. ಅವ್ರ ಅಂಗಡಿಗೆ ಬೇಕೋ ಏನೋ. ಶರತ್ತು ಶರತ್ತು ಯಾರ್ಲ ಫೋನ್ ತಗತ್ತಿರೋದು ಹೊಸದು?
ಗೆಸ್ ಮಾಡಿ ನೀನೆ.
ಗೈಸ್, ನಾನೇ ಗೈಸ್. ಇನ್ನೊಂದು ರಫ್ಯೂಸಿಗೆ.
ರೆಫ್ಯೂಜಿಗೆ IQ brand.
ನೀನು ಬ್ರ್ಯಾಂಡ್ ಎಲ್ಲ ಹೇಳಕ್ ಹೋಗ್ಬೇಡ, ನೀನ್ ಇನ್ನ ಹೈಪನ್ನ ನೀನ್ ಹಾಳು ಮಾಡ್ತೀಯ ನೀನು.
ಓ ಹಂಗಾರ ಕಟ್ ಮಾಡೋದು ಕಟ್ ಮಾಡೋದು
ನಾನು ಇಲ್ಲಿ ವ್ಯೂವರ್ಸಿಗೆ ಇವನು ದಯನೂ ಅಷ್ಟೇ ಹೇಳೇ ಬಿಟ್ಟೆ ಸಡನ್ ಆಗಿ. ನಾನು ಸುಮ್ಮನೆ ಕೇಳಿದೆ, ಎಲ್ಲಿ ನಾವು ನ್ಯಾಚುರಲ್ ಹಂಗೆಲ್ಲ ನಾವು ಕಟ್ ಮಾಡಲ್ಲ.
ಕಟ್ ಮಾಡ್ಕೊಳ, ಅದಕ್ಕೆ ಎಡಿಟ್ ಮಾಡಲ್ಲ ನೀನು. ಏನ್ ನ್ಯಾಚುರಲ್ ಅಂದ್ರೆ ಏನಾರು ಗ್ರಾಫಿಕ್ಸ್ ಏನಾರು ಹಾಕ್ತೀಯಾ?
ಆದ್ರೆ ಏನು ವಿಡಿಯೋದಲ್ಲಿ ಏನ್ ನಡೀತಿರುತ್ತೆ ಅದನ್ನೇ ಡೈರೆಕ್ಟ್ ಹಾಕೋದು ಹಂಗೆ ನಾವು.
ಹಂಗಾರೆ 6 ಅವರ್ ಮಾಡಿರ್ತೀಯಪ್ಪ, 10 ನಿಮಿಷ ಹಾಕಿರ್ತೀಯ.
ಆರವ್ರು ಎಲ್ಲಿ ಇದುವರೆಗೂ ಎಲ್ಲ ಎಲ್ಲಿ ಮಾಡಿದ್ದೀನಿ ಹಂಗೆ.
ಈಗ ಅಕಸ್ಮಾತ್ ಯಾರಾದ್ರೂ ಏನಾದ್ರು ಕೆಟ್ಟ ಮಾತಾಡ್ತಾರೆ ಅವಾಗ
ಹಾ, ಅದನ್ನ ಬರೀ ಸೈಲೆಂಟ್ ಮಾಡೋದು, ಅದಕ್ಕೆ ಅದನ್ನ ಕಟ್ ಮಾಡಲ್ಲ.
ಕೊಯ್ ಅನಿಸ್ತಂದಯ್ಯ.
ಕೊಯ್ ಮುಂಚೆ ಅನ್ನಿಸ್ತಿದೆ, ಬಟ್ ಇವಾಗ ಅನ್ಸಲ್ಲ. ಹೊಯ್
ಏನ್ ಕಾಗೇನಾ?
ಪ್ರೀತಿಯ ಪರಿವಾಳ ಹಾರಿ ಹೋಯ್ತು ಗೆಳೆಯ. ಗೈಸ್, ನಮ್ ದಯಿಂದ ಒಂದು ಬ್ರೇಕಪ್ ಆಗೈತೆ ಗೈಸ್.
ಏ ಯಾರು ಸುಮ್ಮನೆ ಏನಾರು ಹೇಳ್ಬೇಡ್ರಿ ನೀವು ಆಮೇಲೆ.
ಅದನ್ನೆಲ್ಲ ನೀವು ನಂಬಕ್ ಹೋಗ್ಬೇಡಿ. ಬಟ್ ಇನ್ನೊಂದ್ ದಿನ ಇವ್ನ್ ಲವ್ ಸ್ಟೋರಿ ಹೇಳ್ತೀನಿ ನಮ್ ದಯಾನಂದಿಂದ.
ಇಲ್ಲ, ನಾನು ಇಲ್ಲಪ್ಪ, ನಾನು ಸಿಂಗಲ್ ಸಿಂಗಲ್.
ಆ ನಮ್ ಶರತ ಸಿಂಗಲ್ಲ ಏನೋ?
ಹೌದು, ಸಿಂಗಲ್.
IQ.
ಕೆಲವೊಂದು ರಿಯಾಕ್ಷನ್ಸ್ಗಳು ಒಂಥರ ಯೂನಿಕ್.
ಯಾರ್ದು ರಾಗುದಾ?
ಅವರೇ ಯುನಿಕ್ ಕಣ್ರಿ,
ದಯ ನೀವೇನು?
ನಾವೇನು ಅಲ್ಲ ಕಣ.
ಇಯರ್ ಬ್ಲಾಸ್ಟ್
ಯುನಿಕ್ಕಿಗೆ ಅರ್ಥ ಅವನೇ.
ಡಿಸಿಪ್ಲಿನಿಗೆ ಅರ್ಥ ದಯ, ಯೂನಿಕ್ಕಿಗೆ ಅರ್ಥ ಆಕ್ಚುಲಿ ಶರತ. ಯಾಕಂದ್ರೆ ಅವ್ನ ಬೆಟ್ಟಗಳೇ ಹೇಳುತ್ತೆ
ನೀನ ಮಾಡಿ.
ಯೂನಿಕ್ ಅಂತ ಅವ್ನ ಬೆಟ್ಟಗಳು ಹೇಳುತ್ತೆ ಗೈಸ್. ಹಂಗಂತ ನಮ್ಮ ಶರತನ್ ಬಗ್ಗೆ ಏನೋ ಹೇಳಿಲ್ಲಲ್ಲ ಇವತ್ತು. ಅಲ್ಲ ಅಲ್ಲ, ಮೊನ್ನೆ ಹಂಗೆ ಜಿಮ್ ಐಟಮ್ಸ್ ಎಲ್ಲ ತರ್ಸೋನೆ ಗೈಸ್, ಮನೇಲೆ ಜಿಮ್ ಮಾಡಕ್ಕೆ. ಎಷ್ಟು 5,000ನಾ? 5,000 ಖರ್ಚು ಮಾಡೋನೆ.
ಕೇಳಿಲಿ ಅದನ್ನೆಲ್ಲ ಏನೋ ಏನೇನೋ ಹೊಡ್ಬಿಟ್ಟು ಫುಲ್ ಬಂದ್ಬಿಟ್ಟು ಹತ್ರ ಕೇಳಿ ಅಂತೆ. ಅದು ಏನ್ ಫೋಟೋ ತಗತಾನೆ.
ನೋಡಿ ನಮ್ ರಾಗು ಹಿಂಗೇನೆ ಕೀನೆ ಆಫ್ ಮಾಡ್ದಲ್ಲೇ ಬಂದ ನಂಗೆ.
ಮನೆಗೆ ಹೋಗಿ ಯಾಕೆ ಇವಾಗ ಮನೆಗೆ ಹೋಗಲ್ಲ ಕಾಲಿತ್ತಯ್ಯ.
ಏನ್ ಬಿಸ್ಕೆಟ್ ಏನಾರ ಐತಾ
ಅದ್ರಲ್ಲಿ ಬಿಸ್ಕೆಟ್ ಐತೆ, ಇದ್ರಲ್ಲಿ ಬಿಸ್ಕೆಟ್ ಯಾವ್ದು ಇಲ್ಲ.
ನೋಡು. ಅದಕ್ಕೆ ಈ ಬಾಕ್ಸನ ಇಲ್ಲಿಟ್ಟ. ನಾವು ಲಾಸ್ಟ್ ಟೈಮ್ ಚಿರುಗ್ ಫೋನ್ ಇಲ್ಲೇನ ನೋಡಿದ್ದು ಗೈಸ್. ಡಿಜಿಟಲ್ ಹತ್ರಕ್ ಬಂದಿದೀವಿ ಗೈಸ್. ನೋಡಿ ನಮ್ ದಯಾನಂದ್ ಫುಲ್ ಜೋಶ್ ಅಲ್ಲ ಅವನಪ್ಪ. ಏನಕ್ಕಂದ್ರೆ ಫೋನ್ ನೋಡ್ತಿರೋದೇ ನಮ್ ದಯ.
ಯಾವ್ದು ನೋಡ್ತಿರೋದು?
13R OnePlus.
OnePlus 13R.
ಏನಕ್ಕೆ ವಿಡಿಯೋ ಎಲ್ಲ ಮಾಡ್ತಾರೆ?
Bro, ನಮ್ದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್.
ಆಗ
ಹಾ ಹಾಗೆ ಹಂಗಂದ್ರ ಇದ್ಯಾವ್ದು ಇದು ಮಾಡಲ್ಲು?
ಆಗ 12
12 12 ಆರಾ?
12 12
Only 12. Guys, actually ಇಲ್ಲಿ ನಮ್ಮ ದಯಾನಂದ್ ಅವರು ಮೇನ್ ಫೋನ್ ನೋಡ್ತಿರೋದು ಎರಡು ಥರದ ಫೋನ್ ನೋಡ್ತವ್ರೆ. ಅಂದ್ರೆ ಒಂದು ಐಕೋ ಕಂಪ್ನಿದು, ಇನ್ನೊಂದು ಒನ್ ಪ್ಲಸ್ ಕಂಪ್ನಿದು. ಆದ್ರೆ ಇಲ್ಲಿ ನಮ್ಮ ದಯಾನಂದ್ ಫುಲ್ ಕನ್ಫ್ಯೂಸ್ ಆಗ್ಬಿಟ್ಟವನೆ ಯಾವ್ದು ತಗೊಳ್ಳೋದು ಅಂತ. ಅದಕ್ಕೆ ಗೈಸ್ ಅವನು ನಿಮಗೆ ಕೇಳ್ತಿದ್ದ, ಅಂದ್ರೆ ನನಗೆ ವ್ಲಾಗ್ ಅಲ್ಲಿ ಹಂಗೆ ಕೇಳು ಅಂತ ಹೇಳ್ತಿದ್ದ ಯಾವ್ದು ಬೆಸ್ಟ್ ಅಂತ. ಗೈಸ್, ಅದಕ್ಕೆ ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ಪ್ಲೀಸ್ ಗೈಸ್ ಕಮೆಂಟ್ ಅಲ್ಲಿ ಸಜೆಸ್ಟ್ ಮಾಡಿ, ಒನ್ ಪ್ಲಸ್ ಬೆಟರಾ ತಪ್ಪುರೆ ಐಕೋ ಬೆಟರಾ ಅಂತ.
ಲೋ 16 ಈ ಹೊಸ ಮೊಬೈಲ್ ಕಣ,
ಓ ಕರೆಕ್ಟು, 16E.
ಅದಕ್ಕೆ ಇದ್ ಹೇಳಿದ್ದು.
ಗೈಸ್, ಈಗ ರೀಸೆಂಟ್ ಆಗಿ ಲಾಂಚ್ ಆಗಿದೆಯಲ್ಲ 16E ಅಂತ, ಇದರಲ್ಲಿ ಇರೋದು ಸಿಂಗಲ್ ಕ್ಯಾಮ್ರಾ.
ಆಫ್ ಅದು ಆಫರ್ ಕಣ 55. ಹಾ
ಒರಿಜಿನಲ್ 68 ತಾನೆ, ಅದ್ರಲ್ಲಿ ವೈಡ್ ಆಂಗಲ್ ಇಲ್ಲ.
ಇಲ್ವಾ?
ಇಲ್ಲ ಇಲ್ಲ ಇಲ್ಲ.
ಕ್ಲಾರಿಟಿ ಚೆನ್ನಾಗೈತೆ,
Bro, how did you feel?
ಅದು ಚೆನ್ನಾಗೈತೆ.
Guys, ಈಗ ನಮ್ ದಯಾನಂದು, ಆಕ್ಚುಲಿ ನಮ್ ದಯಾನಂದೇ ಫೋನ್ ನೋಡ್ತಿರೋದು, ಹೊಸ ಫೋನು.
ಆ ಮೊಬೈಲ್ ಜೊತೆ ಆ ಮೊಬೈಲ್
ತಡಿ, ಈಗ ನಮ್ ದಯಾನಂದಿಗೆ ಏನ್ ಗೊತ್ತಾ, ಎರಡು ಫೋನ್ ನೋಡ್ತಿದ್ದಾನೆ ಗೈಸ್. ಒಂದು ಓಪೋ ಅಲ್ಲ, ಓಪೋ ಅಲ್ಲ, OnePlus 13R, OnePlus 13R ಜೊತೆಗೆ ಐಕೋ 12, iQOO 12, ಐಕೋನ ಐಕ್ಯೂನಾ, ಐಕೋ 12.
ಆಯ್ತು ಆಯ್ತು.
ಆ ಎರಡರಲ್ಲಿ ಯಾವ್ದು ಬೆಸ್ಟ್ ಗೈಸ್ ಕಮೆಂಟ್ ಮಾಡಿ.
IQ
ನಾನು ಅದನ್ನ ಹೇಳ್ತಿದ್ದೀನಿ, iQOO is a.
ಆಹಾ ಗೆಲ್ಲೋಗಿದ್ದ
MTS mobile ಇತ್ತು ಗೊತ್ತಾ?
ಮೊಟ್ಟೆ
Guys, Bharat Chaats ಹತ್ರ ಬಂದಿದೀವಿ, ಅಂದ್ರೆ ಇಲ್ಲಿ ಆಂಟಿ ಪಾನಿಪುರಿ ಹತ್ರ. ಲೋ ಭರತ್ ಅಂದ್ರೆ ಅವ್ರ ಹಸ್ಬೆಂಡ್ ಅನ್ಸುತ್ತೆ. ಕೇಳು ಕೇಳಿ ಇವತ್ತು ರಾಘು.
ದಯ ಕೇಳ್ತಾರ ನೋಡು.
ಏನು
ಆಂಟಿ ನಿಮ್ಮ ಹಸ್ಬೆಂಡ್ ಹೆಸರು ಭರತ್ ಅಂತ ಅಂತ ಕೇಳ್ದೆ.
ಕೇಳ್ಬೇಡ ಆಂಟಿ, ಭರತ್ ಯಾರು ಅಂತ ಕೇಳು.
ಹಾ, ಭರತ್ ಯಾರು ಅಂತ ಕೇಳ್ದೆ. ಗೈಸ್, ಇಲ್ಲಿ ಎಲ್ರು ಸೀರಿಯಸ್ ಆಗಿ ಮಾತಾಡಿದ್ರೆ ನಮ್ ಲವ ಮಧ್ಯಕ್ಕೆ ಬಂದ್ಬಿಟ್ಟು ಕಾಚ ಬಗ್ಗೆ ಮಾತಾಡ್ತಾವನೆ. ಹಾ ಮುಚ್ಚು, ಆದ್ರೆ ರೆಕಾರ್ಡ್ ಆಗ್ತಿಲ್ಲ.
ನಾನು ಏನು ಅಂದೇ ಇಲ್ಲ.
ರಾಘು ಏನ್ ತಗತ್ಯಾ?
ಇವಾಗ ಬೇಲ್ಪುರಿ ತಿಂತೀಯಾ?
ಹಾ ಮಸಾಲೆನಾ? ಬೇಡ. ಹ್ಞೂ ಬೇಲ್ಪುರಿ.
ಎರಡು ಹಾಫ್ ಬೇಲ್ ತಗೊಳ್ಳೋಣ. ಯಾವ ಬೇಲ್ ಎರಡು ಹಾಫ್ ಹೇಳಯ್ಯ, ಫುಲ್ ತಿನ್ನಕ್ಕಾಗಲ್ಲ.
ನೀನೇನು ಮಸಾಲೆ ತಾತ್ಯಾ?
ಎರಡು ಹಾಫ್ ಮಸಾಲೆ ದಯಾಂಗ್ ಮಸಾಲೆನಾ?
ದೈ ಬೇಡ, ಬೇಲ್ಪುರಿ ಹೇಳು.
ಆಂಟಿ ಮೂರು ಹಾಫ್ ಮಸಾಲೆ.
ಹೇಳೋ.
ಇನ್ನೂ 2 ನಿಮಿಷ ಅಂತ ಹೇಳಿಯಪ್ಪ.
ಗೈಸ್, ಸ್ವಲ್ಪ ಜಾಸ್ತಿ ಸಮಯದ ನಂತರ ಬೇಲ್ಪುರಿ ಬಂತು. ಆ್ಯಕ್ಚುಲಿ ನನಗೆ ಬೇಲ್ಪುರಿ ಏನು ಅಷ್ಟೊಂದೇನು ಇಷ್ಟ ಏನೂ ಆಗಲಿಲ್ಲ. ಯಾವತ್ತೂ ಟ್ರೈ ಮಾಡಿರ್ಲಿಲ್ವಲ್ಲ, ಒಂದ್ಸಲ ಟ್ರೈ ಮಾಡೋಣ ಅಂತ ತಗೊಂಡ್ವು. ಬಟ್ ಓಕೆ, ಒಬ್ರೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಇಷ್ಟ ಆಗಲ್ಲ. ಗೈಸ್, ಮನೆಗೆ ಬಂದ್ವಿ ಗೈಸ್. ನಮ್ಮ ಯಾರ್ದು ನಮ್ಮ ಶರತಿಂದು ದಯಾನಂದಿದ್ ಬ್ಯಾಗ್ ಇತ್ತಲ್ಲ ನೋಡಿ. ಆ್ಯಕ್ಚುಲಿ ನಮ್ಮ ಶರತ ಮರ್ತ್ಕೊಂಡಿದ್ದ ನಮ್ಮ ದಯಾ, ಅದಕ್ಕೆ ಹೇಳೋದು ಡಿ ಫಾರ್ ಡಿಸಿಪ್ಲಿನ್ ದಯಾ ಅಂತ. ಇಟ್ಕ
ಇವೆಲ್ಲ ನೀವು ಹೇಳಿ ಅವ್ರು ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿ.
ಕೆಟ್ಟ ಕೆಟ್ಟದಾಗ ಏನಾಗ್ತಾರೆ, ಏನೋ ಆಗ್ತಾರೆ, ಏನೋ ದೇವ್ರು ಮಾಡೋರು ಅಂತ. ಸರಿ, ಮತ್ತೆ ಬರೋದಾ?
ಆಯ್ತು, ನಾಳೆ ಎಲ್ಲ ಓಪನ್ ಒಂದಿನ ಹೋಗ್ಬಿಟ್ಟು ನಮ್ಮ ಸೆಕ್ಷನ್ ಕೂತು ನಾಳೆ ಒಂದಿನ.
ಹಾಂ ಹಾ. ಏಯ್ ಹೋಗಲು, ಫಸ್ಟ್ ಅಟೆಂಡೆನ್ಸ್ ಇರಲ್ಲ. ಗೈಸ್, ಮನೆಗೆ ಬಂದಾದ್ಮೇಲೆ ನಮ್ಮಮ್ಮ ಹಾಸ್ಪಿಟಲ್ಗೆ ಹೋಗಿ ಊಟ ಕೊಟ್ಬಿಟ್ಟು ಬಾ ಅಂತ ಹೇಳಿದ್ರ. ಗೈಸ್, ಬನ್ನಿ ಈಗ ಊಟ ಕೊಟ್ಬಿಟ್ಟು ಬರೋಣ. ಎಲ್ಲ ರೆಡಿ ಏನೇನೋ ಮಾಡೋರೆ.
What you gonna do? I don't wanna be the one who just keeps on chasing you.
ಆರಾಮ? ಎಲ್ಲಿ ರಾಜೀಬಾವ?
ಅವರು ಹೋದವರು ಇನ್ನೂ ಬಂದಿಲ್ಲ. ಹೋದ್ರೆ ನಮ್ಮ ಮನೆಯಲ್ಲಿ.
ಹೌದಾ? ಊಟ ಕೊಟ್ಟು ಅವ್ರನ್ನೂ ಮಾತಾಡ್ಸ್ಕೊಂಡು ನಾನು ಮನೆ ಕಡೆಗೆ ಬಂದೆ. ಗೈಸ್, ನಮ್ಮಪ್ಪ ನೋಡಿ ಇಲ್ಲಿ ಯಾವ ವಿಡಿಯೋ ನೋಡ್ಕೊಂಡು ಕೂತವ್ರೆ ಅಂತ. ಬುಲೆಟಿಂದು ಇಂಟರ್ವ್ಯೂ ಮಾಡಿದ್ವಲ್ಲ, ಆ ವಿಡಿಯೋ ನೋಡ್ಕೊಂಡು ಕೂತವ್ರೆ. ಹಾಗಂತ ಕಮೆಂಟ್ ಹಾಕ್ತಿರೋ ಪಾಪ, RX video next ಬರಲಿ ಬರಲಿ ಅಂತ.
ಮಾಡೋಣ ಮಗನೇ.
ಹಾಗಂತ ಒಬ್ರು ಕಮೆಂಟ್ ಬೇರೆ ಹಾಕಿದ್ರು. ಏನಂತಂದ್ರೆ, ಬ್ರೋ, ಬೈಕು ತಗೋಬೇಕಿದ್ರೆ ಯಾವ ತರ ನೋಡಿ ತಗೋಬೇಕು, ನಮ್ಗೆ ಯಾವ ತರ ಸೆಟ್ ಆಗುತ್ತೆ ಅಂತ ಬೈಕು ಹೆಂಗೆ ತಗೊಳ್ಳೋದು, ಸಜೆಷನ್ ಹೇಳಿ ಅಂತ ಕಮೆಂಟ್ ಮಾಡಿದ್ರು. ಇದಕ್ಕೇನಾದ್ರು ಹೇಳ್ತೀರಾ?
ಅದಕ್ಕೇನಾದ್ರು ಹೇಳ್ಬೇಕು ಅಂದ್ರೆ ಅವ್ರ ಫಿಸಿಕಲ್ಲು ಮೈನು, ಫೈನಾನ್ಷಿಯಲ್ಲು ಮೈನು, ಗಾಡಿ ಪರ್ಫಾರ್ಮೆನ್ಸ್ ಮೈನು.
ಕರೆಕ್ಟ್.
ಮೂರು ಅವ್ರದ್ದು ಇದ್ದಿದ್ರೆ ಒಳ್ಳೆ ಗಾಡಿ ತಗೋಬೋದು, ಸ್ವಲ್ಪ ಹೆವಿ ಗಾಡಿ ತಗೊಬೋದು. ಮತ್ತು ಅವ್ರವ್ರ ಇಂಟ್ರೆಸ್ಟ್ ಮಗನೇ.
Bro, please do detailed video about bike selection, reason that different features. Your knowledge is exceptional. Loved your explanation at video ending today. Shashank ಅನ್ನೋರು ಕಮೆಂಟ್ ಹಾಕಿರೋದು. ನನ್ನ ಪ್ರಕಾರ ಹೇಳೋದಾರೆ guys, ನಾನು ತಗೊಂಡಿದ್ದು ಹಿಮಾಲಯನ್ 450. ಏನಕ್ಕೆ ನಾನು ಹಿಮಾಲಯನ್ 450ನ ಚೂಸ್ ಮಾಡಿದೆ ಅಂದ್ರೆ, ನಾನು ಒಂದು ಬೈಕ್ ತಗೊಂಡ್ರೆ ಟೂರಿಂಗ್ ಅನ್ನೋದು ನಾನು ಮಾಡೇ ಮಾಡ್ತೀನಿ. ಆಕ್ಚುಲಿ ನಂಗೆ ಹಿಮಾಲಯನ್ಗಿಂತ GT 650 ಇಷ್ಟ, ಜೊತೆಗೆ ಏಪ್ರಿಲಿಯಾ 457 ಇಷ್ಟ. ಈಗ ನಾನು ಏನಾದ್ರು ಆ ಗಾಡಿಗಳನ್ನ ನಾನು ತಗೊಂಡಿದ್ದಿದ್ರೆ ನಾನು ಟೂರಿಂಗ್ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಒಂದು ಟೂರಿಂಗ್ ಗಾಡಿ, ಸ್ವಲ್ಪ ಆಫ್ ರೋಡಿಂಗ್, ಯಾವ್ದಾದ್ರು ಒಂದು ಅಡ್ವೆಂಚರ್ ಗಾಡಿ ಬೆಸ್ಟ್ ಅನ್ನಿಸ್ತು. ಅದಕ್ಕೆ ನಾನು ಹಿಮಾಲಯನ್ 450ನ ಚೂಸ್ ಮಾಡಿದೆ. ಸೊ ನಿಮ್ಗೂ ಯಾವ್ದು ನೀವು ತಗೊಂಡಾದ್ಮೇಲೆ ಅದನ್ನ ಬೈಕ್ ಯಾವ ತರ ಯೂಸ್ ಮಾಡ್ತೀರಾ ಅದ್ರ ಮೇಲೆ ತಗೊಳ್ಳಿ ಗೈಸ್. ಅಕಸ್ಮಾತ್ ನೀವೇನಾದ್ರು ಜಾಸ್ತಿ ಟೂರಿಂಗ್ ಏನೋ ಮಾಡಲ್ಲ ಅಂದ್ರೆ ಸ್ಪೋರ್ಟ್ಸ್ ಬೈಕ್ ಅನ್ನೋದಕ್ಕೂ ಹೋಗ್ಬೋದು, ಅದು ನಿಮಗ್ ಬಿಟ್ಟಿದ್ದು, ನಿಮ್ ಚಾಯ್ಸ್. ಸೊ ಗೈಸ್, ಅತ್ಲಾಗಿ ವ್ಲಾಗ್ ಎಂಡ್ ಮಾಡೋಣ ಗೈಸ್. ಇನ್ನೇನೀಗ ನಮ್ಮ ಅಮ್ಮ ಬೇರೆ ಈಗ ಊಟಕ್ಕೆ ಬೇರೆ ಕರೀತಾರೆ, ನಾಳೆ ಬೇರೆ ಕಾಲೇಜು 8:30ಗೆ ಬೇರೆ ಐತೆ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸೂಪರ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye.
But you know, you know, you know, I'm on a mission. Yeah, I know, I know, I know, you love the attention. But I don't, I don't, I don't do second guessing, yeah. You gotta work to call me your own. Ain't